ಶುಭೋದಯ, ಸುಪ್ರಭಾತ, ಶುಭ ಮುಂಜಾನೆ ಪ್ರೀತಿಯ ವಿದ್ಯಾರ್ಥಿಗಳೇ, ತಮಗೆ ಆತ್ಮೀಯ ಸ್ವಾಗತ. ಇವತ್ತು ನಾನು 9ನೇ ತರಗತಿಯ ವಿದ್ಯಾರ್ಥಿಗಳಿಗಾಗಿ ಒಂದು ವಿಶೇಷವಾದಂತಹ ರೂಪಣಾತ್ಮಕ ಮೌಲ್ಯಮಾಪನ FA-3 ಸಾಧನಾ ಪರೀಕ್ಷೆ FA-3 ಇದರ ಮಾದರಿ ಉತ್ತರಗಳು ಮತ್ತು ಮೌಲ್ಯಮಾಪನ ಸೂಚಿ, ಅಂದರೆ ಯಾವ ಪ್ರಕಾರವಾಗಿ ನಿಮಗೆ ಅಂಕಗಳನ್ನು ವಿಂಗಡಣೆ ಮಾಡ್ತಾರೆ ಅಂತಕ್ಕಂತಹ ಒಂದು ಸಲಹೆಯೊಂದಿಗೆ ಒಂದು ಬಂದಿದ್ದೇನೆ. ನಾನು ಒಟ್ಟಿಗೆ 9ನೇ ತರಗತಿಯ ವಿದ್ಯಾರ್ಥಿಗಳಿಗಾಗಿ 4 ಉದಾಹರಣೆಗಾಗಿ 4 ರೂಪಣಾತ್ಮಕ ಮೌಲ್ಯಮಾಪನ ಪತ್ರಿಕೆಗಳನ್ನು ಬಿಡುಗಡೆ ಮಾಡಿದ್ದೇನೆ. ದಯವಿಟ್ಟು ತಮಗೆ ಖಂಡಿತವಾಗಿಯೂ ಇದು ಸಹಾಯ ಆಗೇ ಆಗ್ತದೆ ಅಂತ ಹೇಳಿ ನಾನು ಹೇಳ್ತೇನೆ. ಯಾಕೆ ಅಂತಂದ್ರೆ ನೀವು ಎಷ್ಟು ಪತ್ರಿಕೆಗಳನ್ನು ಹೆಚ್ಚು ಬಿಡಿಸ್ತಿರೋ ಅಥವಾ ಹೆಚ್ಚು ನೋಡ್ತಿರೋ, ಅಧ್ಯಯನ ಮಾಡ್ತಿರೋ ಅಷ್ಟು ನಿಮಗೆ ಉಪಯೋಗ ಆಗ್ತದೆ ಪರೀಕ್ಷೆಯೊಳಗೆ. ಯಾಕೆ ಅಂತಂದ್ರೆ ನಿಮಗೆ ಇಲ್ಲಿ ಬಹುತೇಕ ನಾನು ಪರೀಕ್ಷಾ ಸಂದರ್ಭದಲ್ಲಿ ಶಿಕ್ಷಕರು ಯಾವ ಪ್ರಕಾರವಾಗಿ ಅಂಕಗಳ ವಿಂಗಡಣೆ ಮಾಡ್ತಾರೆ, ಹೆಚ್ಚು ಕಡಿಮೆ, ಇದು ನಿಖರವಾಗಿರಲಿಕ್ಕಿಲ್ಲ, ಹೆಚ್ಚು ಕಡಿಮೆ ಹೀಗೆ ಇರ್ತದೆ ಅಂತಕ್ಕಂಥದ್ದು ಹೇಳ್ತಾ ಇವತ್ತು ನಾನು 9ನೇ ತರಗತಿಯ ವಿದ್ಯಾರ್ಥಿಗಳಿಗಾಗಿ ಈ ವಿಶೇಷ ಮೌಲ್ಯಮಾಪನ ಸೂಚಿಯೊಂದಿಗೆ, ಅಂದರೆ ಮಾದರಿ ಉತ್ತರಗಳು ಕೂಡ ಇವೆ, ಅಂಕಗಳ ವಿಂಗಡಣೆ ಇದೆ. ಇದು ಸಾಧನಾ ಪರೀಕ್ಷೆ 3 ಅಥವಾ ರೂಪಣಾತ್ಮಕ ಮೌಲ್ಯಮಾಪನ ಅಂತ ಹೇಳಿ ಹೇಳ್ತಾರೆ. ಇದರ ಮೂರನೆಯ ಕಂತು ಇಲ್ಲಿ ಇದೆ. ಇದಕ್ಕೆ ಇರತಕ್ಕಂತಹ ಅವಧಿ ಕೇವಲ ಕೇವಲ 1 ಗಂಟೆ. ಗರಿಷ್ಠ ಅಂಕಗಳು ಅಂತಂದರೆ 20 ಇರ್ತವೆ ಅಂತಕ್ಕಂಥದ್ದನ್ನು ನಾವು ಗಮನಿಸಬೇಕು. ಈಗ ಇಷ್ಟೊಂದು ಸಂಕ್ಷಿಪ್ತ ಪರಿಚಯದೊಂದಿಗೆ ಮೊದಲನೇ ಸೂಚನೆ ಏನಿದೆ ಅಂತೇಳಿ ನೋಡೋಣ. ಕೊಟ್ಟಿರುವ ಪ್ರತಿ ಪ್ರಶ್ನೆಗೂ 4 ಆಯ್ಕೆಗಳನ್ನು ನೀಡಲಾಗಿದೆ. ಇವುಗಳಲ್ಲಿ ಸರಿ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಕ್ರಮಾಕ್ಷರ ಅಂದರೆ A, B, C, D ಇವುಗಳಿಗೆ ಕ್ರಮಾಕ್ಷರಗಳು ಅಂಥೇಳಿ ಹೇಳ್ತೇವೆ. ಇಲ್ಲಿ ನೀವೇನು ಮಾಡಬೇಕು ಅಂದರೆ ಉತ್ತರ ಅಂತಲೂ ಬರೆಯಬೇಕು, ಕ್ರಮಾಕ್ಷರ ಡಿ ಅಂತ ಬರೆಯಬೇಕು. ಇಲ್ಲಿ ಉದಾಹರಣೆಗೆ ಇಲ್ಲಿ ಡಿ ಸರಿಯಾದಂಥ ಉತ್ತರವಾಗಿದೆ. ಆನಂತರ ಅದರ ಉತ್ತರವನ್ನು ಕೂಡ ಬರೆಯಬೇಕಾಗ್ತದೆ. ನೋಡಿ, ಪ್ರಶ್ನೆ ಏನಿದೆ, ಸನ್ಮಾನ ಪದದಲ್ಲಿ ಆಗಿರುವ ಸಂಧಿ ಯಾವ ಸಂಧಿಯಾಗಿದೆ ಅಂತಕ್ಕಂಥದ್ದನ್ನು ನೀವು ಗುರುತಿಸಬೇಕು. ಇಲ್ಲಿ ಎ ಜಸ್ತ್ವ ಸಂಧಿ, ಬಿ ಶ್ಚುತ್ವ ಸಂಧಿ, ಸಿ ವೃದ್ಧಿ ಸಂಧಿ, ಡಿ ಅನುನಾಸಿಕ ಸಂಧಿ. ಇದು ಅನುನಾಸಿಕ ಸಂಧಿ ಆಗಿದೆ. ವಿದ್ಯಾರ್ಥಿಗಳು, ಒಂದು ವೇಳೆ ನಿಮಗೆ ಸಂಧಿಯ ಬಗ್ಗೆ ಮತ್ತು ಸಮಾಸದ ಬಗ್ಗೆ ಇನ್ನಷ್ಟು ತಿಳುವಳಿಕೆ ಬೇಕು ಅಂತಂದರೆ ನಾನೇ ಮಾಡಿರ್ತಕ್ಕಂಥ ಸಂಧಿ ಸಮಾಸಗಳ ಕುರಿತಾದಂಥ ಪಾಠಗಳು ಕೂಡ ಇವೆ, ನೀವು ಅಲ್ಲಿಯೂ ಕೂಡ ಗಮನಿಸಬಹುದಾಗಿದೆ. ಈಗ ಎರಡನೆಯ ಪ್ರಶ್ನೆಗೆ ನಾನು ಬರ್ತಾ ಇದ್ದೇನೆ. ಇವುಗಳಲ್ಲಿ ಬಹುವ್ರೀಹಿ ಸಮಾಸಕ್ಕೆ ಉದಾಹರಣೆಯಾದ ಪದ? ಎ ಹಣೆಗಣ್ಣ, ಬಿ ಆಮನೆ, ಸಿ ಮಳೆಗಾಲ, ಡಿ ಮೈಮರೆತು. ಉತ್ತರ ಎ ಹಣೆಗಣ್ಣ ಅಂತಕ್ಕಂಥದ್ದು. ಮೂರನೆಯ ಪ್ರಶ್ನೆ, ಬೆತ್ತ ಪದದ ತತ್ಸಮ ರೂಪ.
ಎ ವೆತ್ತ, ಬಿ ವೇತ್ರ, ಸಿ ಬೆತ್ರ, ಡಿ ಪೆತ್ತ. ಸರಿಯಾದಂತಹ ಉತ್ತರ ಬಿ ವೇತ್ರ. ಈಗ ಕೊಟ್ಟಿರುವ ಪ್ರತಿಯೊಂದು ಪ್ರಶ್ನೆಗೂ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಬೇಕಾಗಿದೆ. ಇಲ್ಲಿ ಪ್ರತಿಯೊಂದು ಸರಿಯಾದಂತಹ ಉತ್ತರ ಇದ್ದರೆ, ಅಂದರೆ ನೀವು ಬರೆದಿರುವ ಉತ್ತರ ಸರಿಯಾಗಿ ಇದ್ದದ್ದೇ ಆದರೆ ನಿಮಗೆ 1 ಅಂಕಗಳು ದೊರೆಯುತ್ತವೆ. 3 ಪ್ರಶ್ನೆಗಳಿವೆ. ಡೊಳ್ಳು ಕುಣಿತ ಯಾವ ಸಂಪ್ರದಾಯಕ್ಕೆ ಸೇರಿದ ಕುಣಿತವಾಗಿದೆ? ಇದಕ್ಕೆ ಉತ್ತರ ನೋಡಿ. ಡೊಳ್ಳು ಕುಣಿತ ಹಾಲುಮತ ಸಮುದಾಯದ ಬೀರೇಶ್ವರ ಸಂಪ್ರದಾಯಕ್ಕೆ ಸೇರಿದ ಕುಣಿತವಾಗಿದೆ. ಇದಕ್ಕೆ 1 ಅಂಕಗಳು. ಕಾನನದ ಹಕ್ಕಿ ಏನು ಮಾಡುತ್ತಿದೆ? ಉತ್ತರ, ಕಾನನದ ಹಕ್ಕಿಯು ಹಣ್ಣಲೆಗಳ ಉದುರುತಿಹ ಬರಿದಾದ ಮರಗಳ ನೇರಿ ಕಣ್ಣೀರು ಸುರಿಸುತ್ತಿದೆ. ಪ್ರಶ್ನೆ ಸಂಖ್ಯೆ 6, ಅಜ್ಞಾನ ತೊಲಗಿಸಲು ಕವಯಿತ್ರಿ ಏನಾಗ ಬಯಸಿದ್ದಾರೆ? ಉತ್ತರ, ಮಾನವನ ಅಜ್ಞಾನ ತೊಲಗಿಸಲು ಕವಯಿತ್ರಿ ವಾಗ್ದೇವಿಯ ಕೈಯಲ್ಲಿರುವ ಗ್ರಂಥವಾಗಬೇಕು ಎಂದು ಬಯಸಿದ್ದಾರೆ. ಇನ್ನು ನಾನು ಮುಂದಿನ ಸೂಚನೆಗೆ ಬರ್ತಾ ಇದ್ದೇನೆ. ಈ ಸೂಚನೆ ಏನು ಅಂತಂದರೆ, ಇಲ್ಲಿ ಕೊಟ್ಟಿರುವ ಪ್ರಶ್ನೆಗೂ ಪ್ರತಿಯೊಂದು ಪ್ರಶ್ನೆಗೂ 2 ಇರ್ತವೆ. 3 ಅಥವಾ 4 ವಾಕ್ಯಗಳಲ್ಲಿ ಉತ್ತರಿಸಬೇಕು. ಇದು ಹೆಚ್ಚು ಕಡಿಮೆ ನಡೀತದೆ, 3ಕ್ಕಿಂತ ಕಡಿಮೆ ಆಗಬಾರದು. ಗರಿಷ್ಠ ನೀವು ಎಷ್ಟು ಬರೀಬೋದು? 4. ಯಾಕೆ ಅಂತಂದರೆ ಕೆಲವೊಂದು ಪ್ರಶ್ನೆಗಳು ಏನಾಗ್ತವೆ ಅಂತಂದರೆ ಅವುಗಳಿಗೆ ಉತ್ತರ ನೀವು 3 ವಾಕ್ಯದಲ್ಲಿ ಮುಗಿಸ್ಲಿಕ್ಕೆ ಅಥವಾ 4 ವಾಕ್ಯದಲ್ಲಿ ಮುಗಿಸ್ಲಿಕ್ಕೆ ಹೋದರೆ ಆ ಉತ್ತರ ಅಪರಿಪೂರ್ಣ ಆಗ್ತದೆ. ಅಂಥ ಸಂದರ್ಭದಲ್ಲಿ ಒಂದೆರಡು ಅಥವಾ 3 ವಾಕ್ಯಗಳು ಹೆಚ್ಚಿಗಾದರೂ ಕೂಡ ನಡೀತದೆ. ಉದಾಹರಣೆಗೆ ಇಲ್ಲೇ ಇದೆ ನೋಡ್ರಿ, ಇಲ್ಲಿ 5-6 ವಾಕ್ಯಗಳಾಗಿವೆ. ಪ್ರಶ್ನೆ ಏನಿದೆ? ಶಾಸನಗಳನ್ನು ಹಾಕಿಸುವುದರ ಬಗ್ಗೆ ಬಸವಣ್ಣನವರ ಅಭಿಪ್ರಾಯವೇನು? ಒಂದು ಹೊಸ ಶಾಸನವನ್ನು ಬರೆಸುವುದಕ್ಕೆ ಒಂದು ಹೊಸ ಯುದ್ಧ, 500 ಹೊಸ ವೀರಗಲ್ಲು, 1000 ಹಸಿ ವಿಧವೆಯರ ದುಃಖ. ಈ ಪ್ರಕಾರ ಈ ಪರಾಕ್ರಮದ ವೆಚ್ಚಕ್ಕೆ ಹೊಸ ತೆರಿಗೆ, ಅರಮನೆಯಲ್ಲಿ ಜನರಿಗೆ ಬಿಟ್ಟ ಚಾಕರಿ, ಆಶ್ರಯ ಹಾಗೂ ಅವರ ಗೋಳು, ಕೊರೆದಿಟ್ಟ ಅಕ್ಷರಗಳನ್ನು ಓದುವುದಕ್ಕೆ ಕಣ್ಣು ಬೇಕು, ಹಾಡುವುದಕ್ಕೆ ನಾಲಗೆ ಬೇಕು. ಈ ಸ್ಥಾವರ ಶಿಲೆಗಳಿಂದ ಏನೂ ಆಗುವುದಿಲ್ಲ. ಆದ್ದರಿಂದ ನಾವು ಮೊದಲು ಮನುಷ್ಯರ ಪರಿವೆ ಮಾಡಬೇಕು ಎಂದು ಬಸವಣ್ಣನವರು ಅಭಿಪ್ರಾಯ ಪಡುತ್ತಾರೆ. ಮಕ್ಕಳೇ, ಮುಂದಿನ ಪ್ರಶ್ನೆ 8, ದೇವರ ಗುಡ್ಡರಿಗೆ ಕಂಸಾಳೆಯ ಬಗ್ಗೆ ಇರುವ ಗೌರವ ಭಾವನೆ ಹೇಗೆ ವ್ಯಕ್ತಗೊಂಡಿದೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಉತ್ತರಿಸಬೇಕು. ಕಂಸಾಳೆಯ ಮಹಿಮೆ ಅಪಾರ ಎಂದು ಭಾವಿಸುವ ಗುಡ್ಡರು ಅದನ್ನು ಪೂಜಿಸುತ್ತಾರೆ. ಕಂಸಾಳೆಯನ್ನು ಕೈಗೆತ್ತಿಕೊಳ್ಳುವ ಮೊದಲು ಏಳ್ಮಲೆ ಹೆತ್ತಯ್ಯ ನಮ್ಮಪ್ಪಾಜಿ, ಮಾಯ್ಕಾರ ಮಾದೇವ, ನಿಮ್ಮ ಪಾದವೇ ಗತಿ ಕಣಪ್ಪ, ಶರಣು ಶರಣಾರ್ಥಿ ಎಂದು ನಮಸ್ಕರಿಸಿ ಕಣ್ಣಿಗೊತ್ತಿಕೊಂಡು ನಂತರ ಬಾರಿಸಲು ಪ್ರಾರಂಭಿಸುತ್ತಾರೆ. ಹೀಗೆ ದೇವರ ಗುಡ್ಡರಿಗೆ ಕಂಸಾಳೆಯ ಬಗ್ಗೆ ಇರುವ ಗೌರವ ಭಾವನೆ ವ್ಯಕ್ತಗೊಳ್ಳುತ್ತದೆ. ಇನ್ನು ಮುಂದಿನ ಸೂಚನೆ ಏನಿದೆ ಅಂತಂದ್ರೆ, ಇಲ್ಲಿ ನಿಮಗೆ ಯಾರಾದರೂ ಒಬ್ಬರು ಅಥವಾ ಇಬ್ಬರು ಕವಿಗಳ ಹೆಸರುಗಳನ್ನು ಕೊಟ್ಟಿರ್ತಾರೆ. ನೀವು ಏನು ಮಾಡಬೇಕು ಅಂತಂದರೆ, ಆ ಕವಿ, ಸಾಹಿತಿ ಅಥವಾ ಲೇಖಕರ ಯಾವ ಸ್ಥಳದವರು, ಅವರ ಊರು ಅಥವಾ ಆ ಪ್ರದೇಶ, ಇನ್ನು ಯಾವ ಕಾಲದಲ್ಲಿ ಬದುಕಿದ್ರು ಅಂತಕ್ಕಂಥದ್ದು, ಅವರು ಬರೆದಿರ್ತಕ್ಕಂಥ ಕೃತಿ, ಗ್ರಂಥದ ಹೆಸರು, ಅವರಿಗೆ ಪ್ರಶಸ್ತಿ ಒಂದಿರ್ಬೋದು, ಎರಡಿರ್ಬೋದು, ಹಲವು ಇರ್ಬೋದು, ಕನಿಷ್ಠ ಒಂದು ಪ್ರಶಸ್ತಿಯನ್ನಾದರೂ ತಾವು ಬರೆಯಬೇಕು. ಹೀಗೆ ಬರೆದದ್ದಾದರೆ ತಮಗೆ ಅಂಕ ವಿಂಗಡಣೆಗಳು ಈ ಪ್ರಕಾರವಾಗಿ ಆಗಿರ್ತದೆ. ಒಟ್ಟಿಗೆ 2 ಅಂಕಗಳ ಒಂದು ಪ್ರಶ್ನೆ ಇದು ಇದ್ದಿರ್ತದೆ. ಈಗ ಇಲ್ಲಿ ಉದಾಹರಣೆಗಾಗಿರ್ತಕ್ಕಂಥದ್ದು ಶಿಶುನಾಳ ಶರೀಫ್ ಸಾಹೇಬರ ಒಂದು ಉದಾಹರಣೆ ಇದೆ ನೋಡಿ. ಇಲ್ಲಿ ಪ್ರಶ್ನೆ ಇದೆ, ಕರ್ನಾಟಕದ ಕಬೀರ ಎಂದು ಪ್ರಸಿದ್ಧರಾದ ಶ್ರೀ ಸಂತ ಶಿಶುನಾಳ ಸಾಹೇಬರು ಕ್ರಿಸ್ತ ಶಕ 1819ರಲ್ಲಿ ಧಾರವಾಡ ಜಿಲ್ಲೆಯ ಶಿಗ್ಗಾಂವಿ ತಾಲೂಕಿನ ಶಿಶುನಾಳದಲ್ಲಿ ಜನಿಸಿದರು. ಇವರ ಬಾಲ್ಯದ ಹೆಸರು ಮೊಹಮ್ಮದ್ ಶರೀಫ್. ಇವರ ಗುರು ಕಳಸದ ಗೋವಿಂದ ಭಟ್ಟ. ಇವರು ಶಿಶುನಾಳಧೀಶ, ಶಿಶುನಾಳೇಶ ಎಂಬ ಕಾವ್ಯನಾಮದಿಂದ ತತ್ವಪದಗಳನ್ನು ರಚಿಸಿದ್ದಾರೆ. ನೀವು ಕೇಳಬಹುದು, ಗುರುಗಳೇ ಇಲ್ಲಿ ಪ್ರಶಸ್ತಿಗಳು ಬರಲಿಲ್ಲಲ್ಲ ಅಂಥೇಳಿ. ಅವರಿಗೆ ಯಾವುದೇ ಪ್ರಶಸ್ತಿ ಕೊಡ್ತಕ್ಕಂಥ ಆ ಒಂದು ಕಾಲ ಇರಲಿಲ್ಲ, ಹೀಗಾಗಿ ಅಲ್ಲಿ ಬಂದಿಲ್ಲ. ಅಥವಾ ನಿಮಗೆ ಎಲ್ಲಿಯಾದರೂ ಲಭ್ಯ ಇತ್ತು ಅಂತಂದರೆ ತಾವು ಅದನ್ನು ಉಪಯೋಗಿಸಿಕೊಳ್ಳಬಹುದು, ಇಲ್ಲ ಅಂತಂದರೆ ಪ್ರಶಸ್ತಿ ಅದರ ಬಗ್ಗೆ ನೀವೇನು ಗಮನಿಸಬೇಕಾಗಿಲ್ಲ. ಆದರೆ ದಯವಿಟ್ಟು ಪ್ರಶಸ್ತಿ ಅವರಿಗೆ ಇಲ್ಲ ಅಂತೇಳಿ ಈ ಪ್ರಕಾರವಾಗಿ ಯಾವುದೇ ಈ ನಕಾರಾತ್ಮಕ ಸಂಗತಿಗಳನ್ನು ಬರಲಿಕ್ಕೆ ಹೋಗಬಾರದು. ಇನ್ನು ಮುಂದಿನದು, ಕೊಟ್ಟಿರುವ ಗಾದೆಗಳಲ್ಲಿ ಯಾವುದಾದರೂ ಒಂದನ್ನು ವಿಸ್ತರಿಸಿ ಬರೆಯಿರಿ. ಗಾದೆ ಮಾತುಗಳಿವೆ. ಆರೋಗ್ಯವೇ ಭಾಗ್ಯ, ಇದಕ್ಕಿಂತ ಸುಲಭವಾದಂಥದ್ದು ಯಾವುದೂ ಇಲ್ಲ. ಕೊಟ್ಟದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ. ಎರಡರಲ್ಲಿ ಒಂದನ್ನು ವಿಸ್ತರಿಸಿ ಬರೆಯಬೇಕು. ಏನಂತಂದ್ರೆ ಗಾದೆಯ ಮಹತ್ವದ ವಿವರಣೆ, ಅಂದರೆ ಈ ಆರೋಗ್ಯವೇ ಭಾಗ್ಯ ಯಾಕೆ ಮಹತ್ವವಾದದ್ದು ಅಂತಕ್ಕಂಥದ್ದು. ಇನ್ನು ಗಾದೆ ಮಾತುಗಳು ಅಂತಂದರೆ ಯಾವ ಪ್ರಕಾರ ಪ್ರಭಾವ ಬೀರ್ತವ ಅಂತಕ್ಕಂಥದ್ದು ತಾವು ಬರೆಯಬೇಕು. ಉದಾಹರಣೆಗೆ ನಾನು ಹೇಳೋದು ಅಂತಂದರೆ ದ ರಾ ಬೇಂದ್ರೆಯವರು, ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರ ಮಾತು ನೆನಪು ಬರ್ತದೆ. ಗಾದೆ ಅಂತಂದ್ರೆ ಅದು 1000 ಮಾತಿನ ಸರದಾರ ಅಂಥೇಳಿ ಹೇಳ್ತಾರೆ ಅವರು. ಭಾಳ ಚಂದಿದೆ ಅದು. ಈ ಪ್ರಕಾರವಾಗಿ ಈ ಪುಟ್ಟ ಗಾದೆ ಅದು ಬೆಟ್ಟದಷ್ಟು ಸಂಗತಿಗಳನ್ನು ನೀಡಬಲ್ಲದು ಅನ್ನೋದಕ್ಕೆ ನಾವು ಇವುಗಳನ್ನು ಸಹಜವಾಗಿ ನಮ್ಮ ದಿನನಿತ್ಯದ ಬದುಕಿನಲ್ಲಿ ಇವುಗಳ ಪ್ರಯೋಗ ಮಾಡ್ತೇವೆ. ಈಗ ನಮಗೆ ಅರ್ಥ ವಿಂಗಡಣೆ ಹೆಂಗೆ ಮಾಡ್ತಾರೆ ಅಂತಂದ್ರೆ, ಒಂದು ಅಂಕ ಗಾದೆಯ ಮಹತ್ವ ತಿಳಿಸಿದ್ದೇ ಆದರೆ, ಇನ್ನು ಉದಾಹರಣೆ ನಿಮಗೆ ಯಾವುದಾದರೂ ಪ್ರಚಲಿತವಾದಂತಹ ಅಥವಾ ಐತಿಹಾಸಿಕವಾದಂತಹ ಉದಾಹರಣೆ ಇದ್ದದ್ದೇ ಆದರೆ ನಿಮ್ಮ ಗಮನದಲ್ಲಿ ನೀವು ಅದನ್ನು ಕೂಡ ಬಳಸ್ಕೊಳ್ಳಬಹುದು, ಕೋಟ್ ಮಾಡಬಹುದು. ಇನ್ನು ಮುಂದಿನ ಪ್ರಶ್ನೆ, ಕೊಟ್ಟಿರುವ ಪ್ರತಿ ಪ್ರಶ್ನೆಯ ಸಂದರ್ಭದೊಡನೆ ವಿವರಿಸಬೇಕಾಗ್ತದೆ. ಸಂದರ್ಭದೊಡನೆ ಸ್ವಾರಸ್ಯ ಹೇಳಿರಿ ಅಂತ ಹೇಳ್ತಾರಲ್ಲ, ಸಂದರ್ಭದೊಡನೆ ಸ್ಪಷ್ಟೀಕರಿಸಿರಿ ಅಂತ ಕೂಡ ಹೇಳ್ತಿರ್ತಾರೆ. ಅದನ್ನು ತಾವು ಇಲ್ಲಿ ವಿವರಿಸಬೇಕಾಗ್ತದೆ. ಅದಕ್ಕೆ ಇಲ್ಲಿ ಯಾವ ಅಂಕಗಳ ವಿಂಗಡಣೆ ಹೇಗಾಗಿದೆ ಅಂತಂದ್ರೆ, ಆಯ್ಕೆ ಯಾವ ಮೂಲ ಗ್ರಂಥದಿಂದ ಆಯ್ದುಕೊಳ್ಳಲಾಗಿದೆ, ಯಾವ ಆಕರ ಗ್ರಂಥದಿಂದ ಆಯ್ದುಕೊಳ್ಳಲಾಗಿದೆ, source of the particular text, ನಿಮ್ಮದು ಯಾವ ಟೆಕ್ಸ್ಟ್ ಇದೆ ಅದರದ್ದು. ಇನ್ನು ಕರ್ತೃ, ಲೇಖಕರು ಯಾರು ಅಂತಕ್ಕಂಥದ್ದು. ಆಕರ ಅಂದ್ರೆ ಮೂಲ ಗ್ರಂಥ. ಇನ್ನು ಪಠ್ಯ, ಪಠ್ಯ ಅಂದರೆ ತಲೆಬರಹ. ಆಯ್ಕೆಯಲ್ಲಿ ಇವೆಲ್ಲ ಮೂರು ಬರ್ತವೆ. ಆಯ್ಕೆಯಲ್ಲಿ ಕವಿ, ಆಕರ ಗ್ರಂಥ ಹಾಗೂ ಪಠ್ಯ. ಇನ್ನು ಸಂದರ್ಭ ಅಂತಂದಾಗ ಯಾರು ಹೇಳಿದರು, ಯಾರಿಗೆ ಹೇಳಿದರು, ಯಾವಾಗ ಹೇಳಿದರು. ನೀವು ವಿವರಣೆಯನ್ನು ಅಥವಾ ಸ್ವಾರಸ್ಯವನ್ನು ಕೂಡ ಬರೆಯಬೇಕು. ಬರೆದ್ರೆ ಅದು ಪರಿಪೂರ್ಣವಾದಂಥ ಉತ್ತರ ಅನಿಸ್ಕೊಳ್ತದೆ ಅಂಥೇಳಿ ಹೇಳ್ತಾ ಈ 2 ಅಂಕದ ಒಂದು ಉದಾಹರಣೆ ಇಲ್ಲಿ ನಾವು ನೋಡೋಣ. ನೋಡಿ, 11ನೇದ್ದು, ರಾಜ್ಯಭಾರ ಅಂದ್ರೆ ಕಾಯಕ ಅದಕ್ಕೆ ವಂಶ ಇದ್ದರೆ ಸಾಲದು. ಆಯ್ಕೆ. ಈ ವಾಕ್ಯವನ್ನು ಶ್ರೀ ಗಿರೀಶ್ ಕಾರ್ನಾಡ್ ಅವರು ರಚಿಸಿರುವ ತಲೆದಂಡ ನಾಟಕದಿಂದ ಆಯ್ದುಕೊಳ್ಳಲಾಗಿದೆ. ಅಧಿಕಾರ ಎಂಬ ಆ ತಲೆದಂಡ ನಾಟಕದ ಅಧಿಕಾರ ಅಂತಕ್ಕಂಥ ಭಾಗದಿಂದ ಇದನ್ನು ಆಯ್ದುಕೊಳ್ಳಲಾಗಿದೆ. ಇನ್ನು ಸಂದರ್ಭ, ಯಾವ ಸಂದರ್ಭದೊಳಗೆ ಈ ಮಾತು ಬರ್ತದೆ ಅಂತಕ್ಕಂಥದ್ದು. ಬಿಜ್ಜಳನು ಮಂಚಣ ಕ್ರಮಿತದೊಡನೆ ಬಸವಣ್ಣನ ಬಗ್ಗೆ ಮಾತನಾಡುವಾಗ, ನಾನು ಚಾಲುಕ್ಯರ ಸಾಮಂತನಾಗಿದ್ದಾಗ ಮಂಗಳವಾಡಕ್ಕೆ ಬಂದ ಬಸವಣ್ಣನಿಗೆ 20 ವರ್ಷಗಳು ಸಹ ಆಗಿರಲಿಲ್ಲ. ಆಗಲೇ ಅವನು ರಾಜನಾಗುವವನಿಗೆ ವಂಶಕ್ಕಿಂತ ಯೋಗ್ಯತೆ ಮುಖ್ಯವೆನಿಸುತ್ತಿದ್ದನು ಎನ್ನುವ ಮಾತನ್ನು ನೆನಪಿಸಿಕೊಂಡ ಸಂದರ್ಭದಲ್ಲಿ ಈ ಮಾತು ಬರ್ತದೆ. ಈ ಮಾತಿನ ಸ್ವಾರಸ್ಯ ಅಂದ್ರೆ ಅರ್ಥ ಏನು ಅಂತಂದ್ರೆ, ರಾಜನಾದವನು ಅಧಿಕಾರವನ್ನು ತನ್ನ ಸಾಮರ್ಥ್ಯ ಹಾಗೂ ಯೋಗ್ಯತೆಯಿಂದ ಪಡೆಯಬೇಕೇ ಹೊರತು ಆ ವಂಶದಲ್ಲಿ ಹುಟ್ಟಿದ ಕಾರಣಕ್ಕಾಗಿ ಅಲ್ಲ. ಅಂದ್ರೆ ರಾಜನ ಮಗ ರಾಜನೇ ಆಗಬೇಕು ಅಂತಕ್ಕಂಥದ್ದು ಮಹತ್ವದ್ದಲ್ಲ, ಅವನ ಯೋಗ್ಯತೆ ಬಹಳ ಮಹತ್ವದ್ದು ಅಂತಕ್ಕಂಥದ್ದು ಇಲ್ಲಿ ಬರ್ತದೆ. ಇದು ಬಸವಣ್ಣನವರ ಅಭಿಪ್ರಾಯ ಈ ಮಾತಿನಲ್ಲಿ ವ್ಯಕ್ತವಾಗಿದೆ, ಅಭಿವ್ಯಕ್ತಗೊಂಡಿದೆ. ಇನ್ನು ಕೊಟ್ಟಿರುವ ಪದ್ಯ ಭಾಗವನ್ನು ಪೂರ್ಣಗೊಳಿಸಬೇಕು. ಸಾಮಾನ್ಯವಾಗಿ ಎರಡು ಕೊಟ್ಟಿರ್ತಾರೆ ಒಮ್ಮೊಮ್ಮ. ಆ ಎರಡರಲ್ಲಿ ಏನಾಗಿರುತ್ತೆ ಅಂತಂದ್ರೆ ಮೊದಲನೇ ಪದ ಹಾಗೂ ಕೊನೆಯ ಪದ ಕೊಟ್ಟಿರ್ತಾರೆ, ಮಧ್ಯದಲ್ಲಿ ಇರ್ತಕ್ಕಂಥದ್ದನ್ನು ನೀವು ಪೂರ್ಣಗೊಳಿಸಬೇಕು. ಅದಕ್ಕೆ ನೀವು ಸುಮಾರು ಪ್ರತಿಯೊಂದು ಪಾದಗಳನ್ನು ಬರೆದಾಗ, ಸಾಲುಗಳನ್ನು ಬರೆದಾಗ ಅರ್ಧದಷ್ಟು ತಪ್ಪಿಲ್ಲದೆ ಬರವಣಿಗೆ ಇರಬೇಕು. ಹಾಗಿದ್ದಾಗ ನಿಮಗೆ ಪ್ರತಿಯೊಂದು ಸಾಲಿಗೂ ಅರ್ಧ ಅರ್ಧ ಅಂಕಗಳು ಬರ್ತಕ್ಕಂಥದ್ದನ್ನು ನೀವು ಗಮನಿಸಬೇಕು. ಇಲ್ಲಿ ಮುಂದಿನ ಪ್ರಶ್ನೆ, ಇದು ಓದ್ತೀನಿ ನಾನು ಬೇಕಾದ್ರೆ. 12ನೇ ಪ್ರಶ್ನೆ, ಅದರ ಉತ್ತರ. ಇಲ್ಲಿ ಹೇಮಂತ ಮತ್ತು ಮರುತನಿಲ್ಲ ಅಂತಕ್ಕಂಥದ್ದು ಈ ಎರಡು ಪದಗಳು ಕೊಟ್ಟಿದ್ದರು. ಹೇಮಂತ ಋತುರಾಜನಿಳೆಗೆ ಬಂದಿಳಿ ಒಂದು, ಹೂವಿಲ್ಲ ಹಸುರಿಲ್ಲ ಚಗುರಲೆಗಳಿಲ್ಲ, ದುಂಬಿಗಳ ದನಿಯಿಲ್ಲ ಹಕ್ಕಿಗಳ ಹಾಡಿಲ್ಲ, ಕುಸುಮ ಗಂಧದ ತರುವ ಮರುತನಿಲ್ಲ. ಈ ಪ್ರಕಾರವಾಗಿ ನೀವು ಅದನ್ನು ಪದ್ಯವನ್ನು ಪೂರ್ಣಗೊಳಿಸಿಕೊಳ್ಳಬಹುದಾಗಿದೆ. ಇನ್ನು ಮುಂದಿನ ಸೂಚನೆ ಏನು ಹೇಳ್ತದೆ ಅಂತಂದ್ರೆ, ಈ ಪದ್ಯದ ಸಾರಾಂಶವನ್ನು ಬರೆಯಬೇಕಾಗ್ತದೆ. ಸಾರಾಂಶ ಬರೆಯುವಾಗ ನಿಮ್ಮ ಅಂಕಗಳ ವಿಂಗಡಣೆ ಹೇಗಿರ್ತದೆ ಅಂತಂದ್ರೆ, ಮೌಲ್ಯವನ್ನು ತಿಳಿಸುವುದು, ಅಂದರೆ ಯಾಕೆ ಇದು ಮಹತ್ವದು ಅಂತಕ್ಕಂಥದ್ದು ಅದರ ಮೌಲ್ಯ. ಮೌಲ್ಯ ಅಂತಂದರೆ ಅದರಲ್ಲಿಂದ ಬರ್ತಕ್ಕಂಥ ಒಂದು ಸಂದೇಶ, ಏನು ಸಂದೇಶ ಕೊಡ್ತದೆ ಇದು ಸಮಾಜಕ್ಕೆ ಅಥವಾ ವಿದ್ಯಾರ್ಥಿಗಳಿಗೆ ಅಥವಾ ಯುವಕರಿಗೆ, ಆ ಸಂದೇಶವನ್ನು ತಿಳಿಸಿದ್ದೇ ಆದರೆ ಅದಕ್ಕೆ 1 ಅಂಕಗಳು ನಿಮಗೆ ದೊರೀತವೆ. ಇನ್ನು ಸಾರಾಂಶ, ಸಂಪೂರ್ಣವಾದಂಥ ಸಮಗ್ರ ಸಾರಾಂಶ ನಿಖರವಾಗಿ ಬರೀಬೇಕು. ಸುಮ್ಮನೆ ಏನೋ ಬರೀತಾ ಹೋಗಬಾರ್ದು, ನಿಖರವಾಗಿ ಬರೆಯಬೇಕು. ಮತ್ತು ನಿಮ್ಮ ಉತ್ತಮವಾದಂಥ ಭಾಷಾ ಶೈಲಿ ಇದ್ದದ್ದೇ ಆದರೆ ಇನ್ನೊಂದು ಅಂಕ, ಒಟ್ಟಿಗೆ 2 ಅಂಕಗಳು ನಿಮ್ಮ ಪಾಲು ಆಗ್ತವೆ. ಮಾತಿನೊಳಗ ಮಾತಿಲ್ಲದವನ ಸ್ನೇಹ ಜಾತಿ ಜನ್ಮಕ್ಕೆ ಬೇಡ, ಹೀನ ಮನುಷ್ಯನ ಸ್ನೇಹ ಮಾಡಿ ನೀನು ಕೆಡಲಿ ಬೇಡ. ಈ ಒಂದು ಪುಟ್ಟ ಪದ್ಯದ ಭಾವ ನೀವು ಬರೆಯಬೇಕಾಗ್ತದೆ. ಈ ಪದ್ಯ ಭಾಗವನ್ನು ಶ್ರೀ ಕಡಕೋಳ ಮಡಿವಾಳಪ್ಪನವರು ರಚಿಸಿರುವ ತತ್ವಪದಗಳಿಂದ ಆಯ್ದ ಗುರು ಕರುಣೆ ಎಂಬ ತತ್ವಪದದಿಂದ ಆರಿಸಿಕೊಳ್ಳಲಾಗಿದೆ. ತತ್ವಪದಕಾರರು ಗುರು ಕರುಣವಿಲ್ಲದವರ ಸ್ನೇಹ ಸಾಯುವ ತನಕ ಮಾಡಬಾರದು, ತಾನಾಡುವ ಮಾತಿನಂತೆ ನಡೆದುಕೊಳ್ಳದವನ ಸ್ನೇಹವನ್ನು ಜನ್ಮ ಜನ್ಮಾಂತರಕ್ಕೂ ಮಾಡಬಾರದು ಹಾಗೂ ಹೀನ ಮನುಷ್ಯನ ಸ್ನೇಹವನ್ನು ಮಾಡಿ ಕೆಡಬಾರದು ಎಂದು ತಿಳಿಸಿದ್ದಾರೆ.